ಬಾಗೇಪಲ್ಲಿ ತಾಲೂಕಿನ ಕಸಬಾ ಹೋಬಳಿಯ ದೇವರಗುಡಿಪಲ್ಲಿ ಶ್ರೀ ಕ್ಷೇತ್ರ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ಆವರಣದಲ್ಲಿ ಕಾರ್ತಿಕ ಮಾಸದ ಕೊನೆ ಶನಿವಾರ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಿ ಮಾತನಾಡಿದ ಅವರು, ನಮ್ಮೊಳಗಿನ ಸತ್ಯ ಅರಿಯುವುದೇ ಜೀವನ. ದೇವರನ್ನ ನೋಡಲು ಸಾಧ್ಯವಿಲ್ಲ. ದೇವರ ಹಾದಿಯಲ್ಲಿ ಮುನ್ನಡೆಯುವುದು ಹೆಚ್ಚು ಆನಂದ ನೀಡುತ್ತದೆ. ಯಾವುದೇ ಅವಕಾಶಗಳು ಇಲ್ಲದಿದ್ದಾಗ ಮನುಷ್ಯ ಸಂತೃಪ್ತನಾಗಿದ್ದ. ಎಲ್ಲ ಅವಕಾಶಗಳು ಕೈಗೆಟುಕುವಂತಾಗಿ ಪಡೆದುಕೊಂಡಿದೆ. ಒಳ್ಳೆಯ ಚಿಂತನೆ ಪ್ರತಿಯೊಬ್ಬರ ಮನಸ್ಸಿಗೆ ಪ್ರಶಾಂತತೆ ನೀಡಲಿದೆ ಎಂದು ತಿಳಿಸಿದ್ರು. ನಾನು ನನ್ನದು ಎಂಬ ಅಹಂ ಮತ್ತು ವಿಕೃತಿಗೆ ಮನುಷ್ಯ ಒಳಗಾಗಿದ್ದಾನೆ. ಇದನ್ನು ಬಿಟ್ಟು ನಾವೆಲ್ಲರೂ ಎಂಬ ಭಾವನೆಯೊಂದಿಗೆ ಸಮಾಜದಲ್ಲಿ ಸ್ನೇಹ ಜೀವಿಯಾಗಿ ಜೀವಿಸಿದಾಗ ನೆಮ್ಮದಿ ಜೊತೆಗೆ ಸಾರ್ಥಕತೆಯನ್ನ ಕಾಣಲು ಸಾಧ್ಯವಾಗಲಿದೆ ಎಂದು ತಿಳಿಸಿದ್ರು.
ಸದಾ ವೆಂಕಟೇಶಂ ಸ್ಮರಾಮಿ ಸ್ಮರಾಮಿ. ಹರೇ ವೆಂಕಟೇಶ ಪ್ರಸೀದ ಪ್ರಸೀದ ಪ್ರಿಯಂ ವೆಂಕಟೇಶ ಪ್ರಯಚ್ಛ ಪ್ರಯಚ್ಛ. ಶ್ರೀ ಕ್ಷೇತ್ರ ಗಡಿದಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದಿವ್ಯ ಸನ್ನದಿ, ಬಾಗೇಪಲ್ಲಿ ತಾಲೂಕು, chickaballapur ಜಿಲ್ಲಾ. ಇವತ್ತು ಕಾರ್ತೀಕ ಮಾಸದ ಕೊನೆಯ ಶನಿವಾರ ಅಂತೀವಿ. ಅಂದರೆ ತುಂಬ ವಿಶೇಷವಾದ ಪರ್ವ ದಿವಸ ಅಂತೀವಿ. ಯಾಕೆಂದರೆ ವಿಷ್ಣೋಃ ಪಂಚದಿನಾಹ ಅಂತೀವಿ. ವಿಷ್ಣುವಿಗೆ ಏಕಾದಶಿ, ಶನಿವಾರ, ಬುಧವಾರ, ಹುಣ್ಣಿಮೆ, ಇವು ಶ್ರವಣ ನಕ್ಷತ್ರ. ಈ ಐದು ಕೂಡ ವಿಷ್ಣುವಿಗೆ ತುಂಬ ವಿಶೇಷವಾದ ದಿನಗಳು ಅಂತೀವಿ. ಇವತ್ತು ವಿಶೇಷವಾಗಿ ಶನಿವಾರ ಮತ್ತು ಏಕಾದಶಿ ಎಲ್ಲ ಒಟ್ಟಿಗೆ ಕೂಡಿ ಬಂದಿರೋದ್ರಿಂದ ಕಾರ್ತೀಕ ಏಕಾದಶಿ, ಅದರಲ್ಲೂ ಕಾರ್ತೀಕ ದಾಮೋದರ ಪೂಜೆ ಅಂತೀವಿ. ಅಂದರೆ ಈ ಕಾರ್ತೀಕ ಮಾಸವನ್ನು ಶಿವ ಮತ್ತು ಕೇಶವಗಳ ಮಾಸ ಅಂತಲೇ ನಾವು ಕರಿತೀವಿ. ಆದ್ದರಿಂದ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇವತ್ತು ಬೆಳಗ್ಗೆಯಿಂದ ಸ್ವಾಮಿಯವರಿಗೆ ಮೂಲಬಿಂಬಕ್ಕೆ ಫಲಪಂಚಾಮೃತ ಅಭಿಷೇಕ, ಸಹಸ್ರನಾಮ, ವಿಶೇಷವಾದ ಆಭರಣಗಳಿಂದ ಪುಲ್ಲಂಗಿ ಸೇವೆ, ಪ್ರಸಾದ ಸೇವೆ, ಅನ್ನದಾನ ಸೇವೆ ನಡೀತಾ ಇದ್ದು, ಮತ್ತು ಮಧ್ಯಾಹ್ನ ಹತ್ತುವರೆಯಿಂದ ಹನ್ನೆರಡುವರೆಗೆ ಕಲ್ಯಾಣೋತ್ಸವ ಕಾರ್ಯಕ್ರಮ ಇದ್ದು, ಈಗ ಸಂಜೆ ಐದು ಮೂವತ್ತಕ್ಕೆ ಈ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಅನ್ನೋದು ನಡೀತಾ ಇದೆ. ಇದರಲ್ಲಿ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದು, ಎಲ್ಲ ಭಕ್ತಾಶಯರು ಕೂಡ ಈ ಒಂದು ದೀಪ ಪ್ರಜ್ವಲನೆ ಮಾಡಿ ತಮ್ಮ ಜೀವನದಲ್ಲಿರ್ತಕ್ಕಂಥ ಕತ್ತಲನ್ನು ತೊಲಗಿ ಬೆಳಕನ್ನನ್ನೋದು ಪಡೀತಾ ಇದ್ದಾರೆ. ಆ ಬುಣಿಗಳ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಎಲ್ಲ ಬರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೆ ಎಲ್ಲರಿಗೂ ಕೂಡ ಅವರವರ ಜೀವನದಲ್ಲಿ ಬೆಳಕನ್ನು ತುಂಬಲಿ ಅಂತ ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ರಾಜ್ಯ, ದೇಶ ಎಲ್ಲ ಸುಭಿಕ್ಷಿತವಾಗಿರಬೇಕು. ಕಾಲ ಕಾಲಕ್ಕೆ ವರ್ಷ ಅದೇ ರೀತಿಯಾಗಿ ಬೆಳೆಗಳೆಲ್ಲ ಚೆನ್ನಾಗಿ ಆಗಬೇಕು. ಮತ್ತು ರೈತಾಪಿ ವರ್ಗದವ್ರಿಗೆ, ನಮ್ಮ ಗಡಿ ಕಾಯ್ತಕ್ಕಂಥ ಸೈನಿಕರಿಗೂ ಎಲ್ಲರೂ ಕೂಡ ಒಳ್ಳೆಯದಾಗಬೇಕು ಅಂತ ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನ.
ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಆವರಣದಲ್ಲಿ ಕಾರ್ತಿಕ ಮಾಸದ ಕೊನೆಯ ಶನಿವಾರ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಜ್ಯೋತಿ ಬೆಳಗಿಸಿ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿ ನಂತರ ಗಡಿದಂ ತಿಮ್ಮಪ್ಪನ ದರ್ಶನ ಪಡೆದು ಕ್ಷೇತ್ರದ ಜನತೆಯ ಸುಭಿಕ್ಷೆಗಾಗಿ ವಿಶೇಷ ಪೂಜೆ ಸಲ್ಲಿಸಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಶಿವರಾಮ್ ರೆಡ್ಡಿ, ದೇವಾಲಯದ ಪ್ರಧಾನ ಅರ್ಚಕರಾದ ಪ್ರಕಾಶಪ್ಪ ಸ್ವಾಮಿ, ವೇದ ಪಂಡಿತ್ ಡಾಕ್ಟರ್ ಅಶ್ವತ್ಥ ಸ್ವಾಮಿ, ರಾಘವೇಂದ್ರ ಸ್ವಾಮಿ, ಸಂದೀಪ್ ಸ್ವಾಮಿ ಮುಂತಾದವರು ಭಾಗವಹಿಸಿದ್ರು. ಸುಬ್ಬು, Royals Kannada, ಭಾಗ್ಯನಗರ.